ಯಾಕೆ ಆತಂಕ ಪಡಬೇಕು? ಈಗ ನಮ್ಮ ಸತ್ಯ, ಈಗ ನನ್ನ ಸಾಮಾಜಿಕವಾಗಿ ನಾನೇನಿದ್ದೀನಿ, ಶೈಕ್ಷಣಿಕವಾಗಿ ನಾನು ಎಷ್ಟು ಜನ ಈ ರಾಜ್ಯದೊಳಗೆ ಶೈಕ್ಷಣಿಕವಾಗಿ ಶಿಕ್ಷಣವನ್ನು ಪಡೆದಂಥವ್ರಿದ್ದಾರೆ, ಯಾರು ಈ ರಾಜ್ಯದೊಳಗೆ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅನ್ನೋದು ಸಮೀಕ್ಷೆ ಬಿಟ್ಟರೆ ಇದ್ರಾಗ ಯಾರು ಜಾತಿ ಪಾತಿ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಇದಕ್ಕೆ ಯಾರು ಆತಂಕ ಪಡೋಂಥದ್ದು ಇವತ್ತು ಚರ್ಚೆ ಆಗುತ್ತೆ ಕ್ಯಾಬಿನೆಟ್ ಒಳಗೆ, ನೋಡೋಣ.
ವರದಿನ ಜಾರಿ ಮಾಡಬೇಕು ಮತ್ತೆ ಬಹಿರಂಗ ಪಡಿಸ್ಬೇಕು ಅಂತ ಶೋಷಿತ ಸಮುದಾಯಗಳು ಒತ್ತಾಯ ಮಾಡಿದ್ದಾರೆ.
ಅದನ್ನೇ ಹೇಳಿದ್ನೆಲ್ಲ, ಪರನೂ ಇದ್ದಾರೆ ವಿರೋಧನೂ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಕ್ಯಾಬಿನೆಟಿಗೆ ಬಂತಂದರೆ ಚರ್ಚೆ ಮಾಡೋದು ನಿಶ್ಚಿತ.
ಅಲ್ಲ ಸರ್, ಈಗ ಬರೀ ಚರ್ಚೆ ಆಗಿ ಮುಂದಿನ ಸ್ಟೆಪ್ಸ್ಗಳನ್ನು ತೆಗೆದುಕೊಳ್ತೀರಾ ಅಥವಾ ವರದಿ ಹಳ್ಳ ಹಿಡಿಯುತ್ತಾ ಅಂತ?
ಅದು ಮುಖ್ಯಮಂತ್ರಿಗಳ ನನಗಿಂತ ಮೇಲಿದ್ದಾರೆ ಬಾಸ್ ಅವರು ಮುಖ್ಯಮಂತ್ರಿಗಳು. ಇವತ್ತು ಕ್ಯಾಬಿನೆಟ್ನಾಗ ಎಲ್ಲ ಸಚಿವ ಸಂಪುಟ ಸದಸ್ಯರು ಇರ್ತೀವಿ, ಚರ್ಚೆ ಮಾಡ್ತೀವಿ.
ಸರ್, ಈಗ ಇದ್ರಾಗೆ ರಾಜಕೀಯವಾಗಿ ಒಂದು ಚರ್ಚೆ ಆಗ್ತದೆ.
ಸರ್,
ಸಚಿವ ಸಂಪುಟದ ಮುಂದೆ ಎರಡು ಆಪ್ಷನ್ ಅಂದ್ರೆ, ಒಂದು ವರದಿನ ಅಂಗೀಕಾರ ಮಾಡಿ ಪಬ್ಲಿಕ್ ಡೊಮೈನಿಗೆ ಬಿಡೋ ಅಂಥದ್ದು, ಇನ್ನೊಂದು ಸಚಿವ ಸಂಪುಟ ಉಪಸಮಿತಿ ರಚನೆ ಮಾಡಿ ಪರಿಶೀಲನಾ ಸಮಿತಿ ರಚನೆ ಮಾಡೋದು ಅಂತ.
ಸರ್, ಈಗ ನನಗೆ ಅದ್ರ ಬಗ್ಗೆ ನಾನು ಹೆಂಗೆ ಹೇಳಿ, ನಾನು ಡಿಸಿಷನ್ ಮೇಕರು ಅಲ್ಲ, ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಬಟ್ ಕ್ಯಾಬಿನೆಟ್ನಾಗ ಚರ್ಚೆ ಮಾಡಿ
ಅಲ್ಲ, ಕ್ಯಾಬಿನೆಟ್ ಬಂದ್ಮೇಲೆ ಸರ್ ಅಧಿವೇಶನದಲ್ಲೂ ಮಂಡನೆ ಆಗ್ಬೇಕಲ್ಲ ಸರ್, ಅಲ್ಲ ಚರ್ಚೆಗೆ ಬರ್ತಾ
ಸರ್. ಈಗ ಅದು ಎಲ್ಲ ಚರ್ಚೆ ಯಾವಾಗ ಆಗುತ್ತಾ? ಕ್ಯಾಬಿನೆಟ್ಟಿಗೆ ಬಂದ ಮೇಲೆ, ಕ್ಯಾಬಿನೆಟ್ ಒಳಗೆ ಚರ್ಚೆ ಆದಮೇಲೆ
ಇವತ್ತು ಬಾಕ್ಸ್ ತಗೊಂಡು ಹೋಗ್ತೀರಾ ಸರ್?
ನೋಡೋಣ. CM ಸಾಹೇಬ್ರು ಏನು ಆದೇಶ ಮಾಡ್ತಾರ?
ಅಜೆಂಡಾದಲ್ಲಿ ಏನೇ ಅಂತ ಇರ್ತದೆ
ಏನು ನನಗೆ ನೀವು ನಿಮ್ಗೆ ಹೆಂಗೆ ಬಂತ ಅಜೆಂಡಾ?
ಅಲ್ಲ, ನಿಮ್ಮ ಅಜೆಂಡಾನ ನಾವು ನೋಡಿ.
ಅಲ್ಲ, ನಮ್ಮ ಅಜೆಂಡಾ ಅದು ಗೌಪ್ಯತೆ ಅನ್ನೋದು ಇರ್ತೈತಲ್ಲ, ಹಿಂಗಾಗಿ ಅದ್ರ ಬಗ್ಗೆ ನಾವು ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು.
ವರದಿ.
ಬಟ್ ವರದಿ ವಿಚಾರದೊಳಗೆ ಯಾರೂ ನಾವು ಅದನ್ನು ನೋಡಿಲ್ಲ, ಅದನ್ನು ಮಂಡನೆ ಮಾಡ್ಬೇಕಂತ ಸ್ವೀಕಾರ ಮಾಡಿದ್ವಿ. ಅದೆಲ್ಲ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. Kantharaju ವರದಿಯವರು ಆದಮೇಲೆ ಅವ್ರ ಅವಧಿ ಮುಗೀತು, ಏನು ಜಯಪ್ರಕಾಶ್ ಹೆಗಡೆ ಅವ್ರ ಮುಖಾಂತರ ಅದೇ ದತ್ತಾಂಶವನ್ನು ಇಟ್ಕೊಂಡು ಮಾಡ್ಬೇಕಂತ ಆದೇಶ ಕೊಟ್ಟಿದ್ದು ಆಯಿತು, ಅದು ವರದಿ ತೊಗೊಂಡಿದ್ದಾಯಿತು. ಕ್ಯಾಬಿನೆಟಿಗೆ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.